ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಅಥವಾ ಮಾರ್ಚ್ ಇರಬೇಕು, ಮಾರ್ಚ್ ತಿಂಗಳು 4ನೇ ತಾರೀಕು, ಮಾರ್ಚ್ 4ನೇ ತಿಂಗಳು 4ನೇ ತಾರೀಕು ಮುಖ್ಯಮಂತ್ರಿಗಳ ಕೈಯಲ್ಲಿ ಸುಮಾರು 869 ಕೋಟಿ ರೂಗಳ ವಿವಿಧ ಅಭಿವೃದ್ಧಿ ಕಾರ್ಯಗಳ ಶಂಕುಸ್ಥಾಪನೆಯನ್ನು ಮಾಡಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಸುಮಾರು 300 ಕೋಟಿ ವೆಚ್ಚದ ನೆಲಮಂಗಲದ ವಿದ್ಯುತ್ ಸಮಸ್ಯೆಗೆ ಪರಿಹಾರ ಒದಗಿಸ್ತಕ್ಕಂಥ ಒಂದು ಬಹುದೊಡ್ಡ ಯೋಜನೆ 220 ಕೆವಿ ಸ್ಟೇಷನನ್ನು ಸಹ ಶಂಕುಸ್ಥಾಪನೆ ಆಗಿತ್ತು. ಶಂಕುಸ್ಥಾಪನೆ ಆಗಿದ್ದಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿತ್ತು. ಆ ಚಾಲನೆಯನ್ನು ಭೂಮಿ ಪೂಜೆ ಮಾಡುವ ಮುಖೇನ ಕೊಡಬೇಕು. ಗೌರವಾನ್ವಿತ ಇಂಧನ ಸಚಿವರಾದಂಥ ಜಾರ್ಜ್ ಅವರನ್ನು ನಾನು ಹೋಗಿ ವಿನಂತಿ ಮಾಡಿದಾಗ ಭಾಳ ಮುತುವರ್ಜಿ ವಹಿಸಿ ಭಾಳ ಅತ್ಯಂತ ಕಡಿಮೆ ಅವಧಿಯಲ್ಲಿ ಸುಮಾರು ವರ್ಷಗಳು ಹೋರಾಟ ಮಾಡಿದ್ರು ಇಂಥ ಒಂದು ಬಹು ದೊಡ್ಡ ಮೊತ್ತದ ಅನುದಾನದ ಕಾಮಗಾರಿಗೆ ಅನುಮೋದನೆ ಸಿಗೋದು ಕಷ್ಟ. ಕೇವಲ ನಾನು 2-3 ತಿಂಗಳಲ್ಲಿ ಹೋರಾಟವನ್ನು ಮಾಡಿ ಅದನ್ನು ಜಾರ್ಜ್ ಅವರ ಆಶೀರ್ವಾದ, ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಸಹಕಾರದಿಂದ, DK Suresh ಮತ್ತು MLC ರವಿಯಣ್ಣವರ ಒಂದು ನನ್ನ ಬೆಂಬಲದಿಂದ ಆ ಕಾಮಗಾರಿಯನ್ನು ಮಂಜೂರು ಮಾಡಿಸೋದ್ರಲ್ಲಿ ಸಫಲನಾಗಿದ್ದೆ. ಅವತ್ತೆಲ್ಲ ವಿರೋಧ ಅನ್ನೋದಕ್ಕೆ ವಿರೋಧ ಅಲ್ಲ, ಭಾಳ ಏನೂ ಆಗಿಲ್ಲ, ಯಾವುದೇ ಮಂಜೂರಾತಿ ಆಗಿಲ್ಲ, ಸುಮ್ಮನೆ ಸುಮ್ಮನೆ ಪೂಜೆ ಮಾಡ್ತಾವ್ರೆ ಅಂತಕ್ಕೆಲ್ಲ ನಾನೆಲ್ಲ ಮಾಧ್ಯಮದಲ್ಲಿ ಗಮನಿಸಿದ್ದೆ ಮಾತನಾಡಿರ್ತಕ್ಕಂಥದ್ದನ್ನು. ನಾನು ಯಾವತ್ತೂ ಯಾರನ್ನೂ ಟೀಕೆ ಮಾಡೋಕ್ಕೆ ಹೋಗಲ್ಲ. ನಮ್ಮ ಕೆಲಸ, ನಾನು ನಮ್ಮ ಪಕ್ಷದ ಮುಖಂಡರು, ನಾನು ಶಾಸಕನಾದಂಥ ಪ್ರಾರಂಭದಿಂದಲೂ ಸಹ ಒಂದಲ್ಲ ಒಂದು ರೀತಿ ಸರ್ಕಾರದ ಅನುದಾನವನ್ನು ನೆಲಮಂಗಲಕ್ಕೆ, ಅದರಲ್ಲೂ ವಿಶೇಷವಾಗಿ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರು ಮಾಡಿಸ್ಕೊಂಬಂದು ಅದನ್ನು ಸಾರ್ವಜನಿಕರಿಗೆ ಭೂಮಿ ಪೂಜೆ ಮಾಡುವ ಮುಖೇನ ಕಾಮಗಾರಿ ಮಾಡಿ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಅದರಂತೆ ಜಾರ್ಜ್ ಅವರನ್ನು ಭೂಮಿ ಪೂಜೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು 19ನೇ ತಾರೀಕು ನಾಳೆ ನನಗೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಅವರು ನನ್ನ ಕ್ಷೇತ್ರಕ್ಕೆ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ನಮ್ಮ ಮುಖಂಡರು, ಸಾರ್ವಜನಿಕರು ಎಲ್ಲರೂ ಸೇರಿ ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿ ಈ ಕಾರ್ಯಕ್ರಮವನ್ನು ಅಮೃತ ಹಸ್ತದಿಂದ ಭೂಮಿ ಪೂಜೆಯನ್ನು ಮಾಡಿ ಆ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಮೂರು ಬ್ಲಾಕ್ ಸಿದ್ದರಾಮಯ್ಯನವರ ನೇತೃತ್ವದ ಮತ್ತು DK Shivakumar ನೇತೃತ್ವದ ಘನ ಸರ್ಕಾರ ಏನು ನಮ್ಮ ಮಹಾನಗರ ಪಾಲಿಕೆ ಮತ್ತು ನಗರಸಭೆ ಮತ್ತು ಪುರಸಭೆ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಖಾತೆಗೆ ಇದ್ದಂಥ ಒಂದು ತೊಂದರೆಯನ್ನು, ಸಾರ್ವಜನಿಕರು ಏನು ತೊಂದರೆಯನ್ನು ಅನುಭವಿಸ್ತಾ ಇದ್ರು, ಅದಕ್ಕೆ ಪರಿಹಾರ ಕೊಡಲಿಕ್ಕೆ ಇವತ್ತು ಖಾತಾ ಆಂದೋಲನವನ್ನು ಮಾಡಿ ಯಾರು ತೊಂದರೆ ಇದೆ ಅದನ್ನು ಬಿ ಖಾತೆ ಅಲ್ವಣ್ಣ, ಅದನ್ನು ಬಿ ಖಾತೆಯನ್ನು ಪಡೀಲಿಕ್ಕೆ ಎಲ್ಲರೂ ಸಹ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ.
Bika.
ಇದರ ಸದುಪಯೋಗವನ್ನು ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಎಲ್ಲ ಮಹಾಜನತೆ, ಯಾರು ಖಾತೆಯ ತೊಂದರೆ ಇದೆ ಅವರೆಲ್ಲ ನೇರವಾಗಿ ಅರ್ಜಿ ಸಲ್ಲಿಸ್ಬೋದು. ನಾನೇ ಬಂದು ನಗರಸಭೆಯಲ್ಲಿ ಕುತ್ಕೋತೀನಿ. ಒಂದೇ ಒಂದು ರೂಪಾಯಿಯೂ ಸಹ ಮಧ್ಯವರ್ತಿಗಳ ಹಾವಳಿಯಿಂದ, ಮಧ್ಯವರ್ತಿಗಳಿಗೆ ಆಗಲಿ ಮತ್ತೊಬ್ಬರ ಅಧಿಕಾರಿಗಳಿಗೆ ಆಗಲಿ ಒಂದೇ ಒಂದು ರೂಪಾಯಿಯನ್ನು ಸಹ ಅವರು ಕೊಡದೆ ನೇರವಾಗಿ ಸರ್ಕಾರದ ಒಂದು ಈ ಯೋಜನೆಯ ಉಪಯೋಗತೆಯನ್ನು ಅವರು ಪಡ್ಕೋಬೇಕು. ನಾನೇ ಆ ಅರ್ಜಿ ಸ್ವೀಕಾರವನ್ನು ಮಾಡ್ತೇನೆ, ನಾನೇ ನಗರಸಭೆಯಲ್ಲಿ ಬರ್ತೀನಿ. ಯಾವುದೇ ಅಧಿಕಾರಿಗಳು ಅಥವಾ ಬೇರೆ ಮಧ್ಯವರ್ತಿಗಳಿಗೆ ಇದರಲ್ಲಿ ಅವಕಾಶವನ್ನು ಮಾಡಿಕೊಡದೆ ನೇರವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಉಪಯೋಗವನ್ನು ಸಾರ್ವಜನಿಕರಿಗೆ ಸಮರ್ಪಿಸಬೇಕು ಅಂತ ಹೇಳಿ ನಾನು ನಿನ್ನೆನೇ ಪೌರಾಡಳಿತದ ಅಥವಾ ನಮ್ಮ ಮುನ್ಸಿಪಲ್ ಕಮಿಷನರಿಗೆ ದೂರವಾಣಿ ಮುಖಾಂತರ ತಿಳಿಸಿದ್ದೀನಿ. ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯೇಕವಾದಂಥ ಸಭೆಯನ್ನು ಮಾಡ್ತೇನೆ. ಮೊನ್ನೆ ತಾನೇ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದಿದ್ದಾರೆ. ಎಲ್ಲ ಮುನ್ಸಿಪಲ್ ಸದಸ್ಯರ.